ಸುಳ್ಳು ಹೇಳೋದು ಬಿಜೆಪಿಯವರು. ಹೆಂಗೆ ಅಂತಂದ್ರೆ, ಆ ನರೇಂದ್ರ ಮೋದಿಯವರು ಕಾಗೆ ಬೆಳ್ಳಗಿದೆ ಅಂದ್ರೆ ಬೆಳ್ಳಗಿದೆ ಅನ್ನೋದು, ನಾಯಿಗೆ ಬಾಲನೇ ಇಲ್ಲ ಅಂದ್ರೆ ಬಾಲ ಇಲ್ಲ ಅಂತ ಅನ್ನೋದು. ಇಲ್ಲಿ ಬಿಜೆಪಿಯವರು ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ ಅದಕ್ಕೆ ತಮಟೆ ಹೊಡೆಯೋದು. ನಾನು ಕೇಳ್ತೀನಿ ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಮಿಸಸ್ ನಿರ್ಮಲಾ ಸೀತಾರಾಮನ್, ನಿಮ್ಮ ಬಜೆಟ್ನಲ್ಲಿ ಏನ್ ಹೇಳಿದ್ರಿ? 2023-24ರ ಬಜೆಟ್ನಲ್ಲಿ ಏನ್ ಹೇಳಿದ್ರಿ? ಅವರು ಬಜೆಟ್ನಲ್ಲಿ ಹೇಳಿದ್ರು, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 5300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. Is it not a fact or not? ನಾನು ಇವತ್ತು ಬಜೆಟ್ ಪುಸ್ತಕ ತಗೊಬಂದಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಬಜೆಟ್ನಲ್ಲಿ ಏನ್ ಘೋಷಣೆ ಮಾಡಿದ್ದಾರೆ? 5300 ಕೋಟಿ ರೂಪಾಯಿಯನ್ನ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಈ ವರ್ಷ 23-24 ಮುಗೀತಾ ಬಂತು ಮಾರ್ಚ್. ಇನ್ನೆಷ್ಟು ದಿನ ಇದೆಯಪ್ಪ? ಇವತ್ತೆಷ್ಟು? ಈ ವರ್ಷ ಒಂದೇ ಒಂದು ಪೈಸೆ ಬಂದಿಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ, ಇದು ಸುಳ್ಳ ನಿಜವ? ನೀವೇನಾದ್ರು ದೇವ್ರ ಮೇಲೆ ನಂಬಿಕೆ ಇದ್ರೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿ ನೋಡೋಣ.